ನಮಸ್ಕಾರ. ಇವತ್ತಿನ ಬೆಂಗಳೂರಿನಲ್ಲಿ ಲೋಕಸಭೆ ಚುನಾವಣೆ ಅಂಗವಾಗಿ ನಮ್ಮ ಕಲ್ಯಾಣ ಕರ್ನಾಟಕದ ಐದು ಜಿಲ್ಲೆಯ ನಮ್ಮ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳ ಒಂದು ಸಭೆ ನಡೆದಿತ್ತು. ಆ ಸಭೆಯಲ್ಲಿ ಇವತ್ತ ಜಿಲ್ಲಾವಾರು ಹಾಗೂ ಲೋಕಸಭೆ ಕ್ಷೇತ್ರದವಾರು ಈ ಲೋಕಸಭೆ ಚುನಾವಣೆ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಚುನಾವಣೆಯಲ್ಲಿ ನಾವು ಯಾವ ಥರ ಎಲ್ಲ ತಯಾರಿ ಮಾಡ್ಕೋಬೇಕು ಮತ್ತು ಈ ಲೋಕಸಭೆ ಚುನಾವಣೆಯಲ್ಲಿ ಹೆಚ್ಚಿನ ಮತಗಳಿಸಿ ಸುಮಾರು ಎರಡು ಲಕ್ಷ ಮತಗಳಿಂದ ಗೆಲ್ಲಬೇಕಂತ ಒಂದು ಈ ಸಭೆ ಜರುಗಿತ್ತು. ಅದರಲ್ಲಿ ಗೊತ್ತಾ ನಮ್ಮ ಬೀದರ್ ಜಿಲ್ಲೆಯಿಂದ ಹಾಗೂ ಲೋಕಸಭಾ ಕ್ಷೇತ್ರದಿಂದ ಎಲ್ಲ ಮುಖಂಡರುಗಳು ಇವತ್ತ ಆಗಮಿಸಿದರು. ವಿಶೇಷವಾಗಿ ಗೊತ್ತಾ ಇಲ್ಲಿನ ಸಂಸದರಾದಂಥ ಭಗವಂತ ಖೂಬಾ ಇರ್ಬೋದು, ಶಾಸಕರಾದಂಥ ಪ್ರಭು ಚವ್ಹಾಣ್ ಅವರು ಇರ್ಬೋದು, ಶಾಸಕರಾದಂಥ ಶರಣು ಸಲಗರ್ ಇರ್ಬೋದು, ಶಾಸಕರಂತ ಶೈಲೇಂದ್ರ ಬೆಲ್ದಾಳೆ ಇರ್ಬೋದು, ನಾನು ಮತ್ತು ಏನು ಚುಂಚೋಳಿಯ ಮಾಜಿ ಶಾಸಕರಂತ ಸುಭಾಷ್ ಗುತ್ತೇದಾರ್ ಇರ್ಬೋದು ಮತ್ತು ನಮ್ಮ ಚುಂಚೋಳಿ ಶಾಸಕರಂತ ಅವಿನಾಶ್ ಜಾಧವ್ ಅವರು ಮತ್ತು ಸುಭಾಷ್ ಕಲ್ಲೂರ್ಜಿಯವರು, ಎಲ್ಲ ಪ್ರಮುಖರ ಒಂದು ಸಭೆ ಕರೆದಿದ್ದ ನಮ್ಮ ರಾಜ್ಯಾಧ್ಯಕ್ಷರಂತ ವಿಜೇಂದ್ರ ಅಣ್ಣವರು ಮತ್ತು ಯಡಿಯೂರಪ್ಪ ಸಾಹೇಬರು, ಎಲ್ಲ ನಮ್ಮ ರಾಜ್ಯ ಮಟ್ಟದ ಮುಖಂಡರುಗಳು ಈ ಸಭೆಯಲ್ಲಿ ಭಾಗವಹಿಸಿದರು. ಅದರ ಹಾಗೆ ಇವತ್ತು ನಾವೆಲ್ಲ ಕೂಡ ಮುಖಂಡರುಗಳು, ಇವತ್ತು ಶಾಸಕರು, ಮಾಜಿ ಶಾಸಕರು, ಎಲ್ಲ ಮುಖಂಡರು ಕೂಡ ಈ ಎರಡು ಸಾವಿರ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಎಲ್ಲ ನಮ್ಮ ತಾಲೂಕಾವಾರು ನಾವು ಯಾವ ಥರ ನಿರ್ಣಯಗಳನ್ನು ಮಾಡಬೇಕು, ಏನೇನು ಕೆಲಸಗಳನ್ನು ಮಾಡಬೇಕಂತ ಈ ನಿರ್ಣಯದಲ್ಲಿ ಕೇಳ್ತಾ ಇದ್ದರು. ಅದರ ಹಾಗೆ ಇವತ್ತೆಲ್ಲರೂ ಕೂಡ ಒಮ್ಮನ್ ಮನಸ್ಸಿನಿಂದ ಇವತ್ತ ನಾವು ಜಿಲ್ಲೆಯಲ್ಲಿ ಇನ್ನೊಮ್ಮೆ ಮತ್ತೆ ಲೋಕಸಭೆ ಚುನಾವಣೆಯಲ್ಲಿ ಸುಮಾರು ಎರಡು ಲಕ್ಷ ಮತ ಅಂತರದಿಂದ ನಾವು ಗೆಲ್ತೀವಂತ ಎಲ್ಲರೂ ವಿಶ್ವಾಸ ಭರಿತ ಹೇಳಿದಾರ. ಈಗಾಗಲೇ ನಾನು ನೋಡಿದ ಹಾಗೆ ಇವತ್ತ ಕೆಲವು ನ್ಯೂಸ್ಗಳಲ್ಲಿ, ಟಿ ವಿ ನ್ಯೂಸ್ನಲ್ಲಿ ಒಂದು ಏನು ಕೊಟ್ಟಿದ್ದಾರೆ ಅಂತಂದ್ರೆ, ನಾವು ನಾಲ್ಕು ಶಾಸಕರು ಭಗವಂತ ಖೂಬಾ ಅವರಿಗೆ ಟಿಕೆಟ್ ಕೊಟ್ಟರೆ ನಾವು ಕೆಲಸ ಮಾಡಲ್ಲ ಅಂತ ಹೇಳ್ತಾ ಇದ್ದೀವಿ. ಅದು ಸುಳ್ಳು, ಸತ್ಯ ಸುಳ್ಳು ಇದೆ ಗೊತ್ತದು. ಇವತ್ತು ನಾವು ಎಲ್ಲರೂ ಕೂಡ ಆ ಥರದ್ದು ಯಾವುದೇ ಆ ಸಭೆಯಲ್ಲಿ ಮಾತುಗಳು ಆಗಿಲ್ಲ. ಆದರೆ ಇವು ಏನು ಇವತ್ತ ಈ ಒಂದು ಸುಳ್ಳು ಪ್ರಸಾರ ಆಗಿದೆ. ಅದಕ್ಕಾಗಿ ನಾನು ಹುಮನಾಬಾದ್ ಮತಕ್ಷೇತ್ರ ಇರ್ಬೋದು, ಇವತ್ತು ವಿಶೇಷವಾಗಿ ನಮ್ಮ ಲೋಕಸಭೆಯ ಬೀದರ್ ಮತಕ್ಷೇತ್ರದ ಮಹಾಜನತೆಗೆ ನಾನು ವಿನಂತಿ ಇಷ್ಟೇ ಮಾಡ್ಕೋತೀನಿ, ಇದ್ರ ಬಗ್ಗೆ ಯಾರೂ ಕೂಡ ತಲೆ ಕೆಡಿಸ್ಕೋಬಾರ್ದು. ಇದರ ಬಗ್ಗೆ ತಾವು ನೋಡ್ಬೋದು, ಇವತ್ತು ಏನು ಮಾಡ್ತಾ ಇದಾರೆ, ಈ ನ್ಯೂಸ್ ಏನು ಬಂದಿದೆ ಇದು ಎಲ್ಲ ಕಡೆ ವೈರಲ್ಲು. ಕಾಂಗ್ರೆಸ್ದ ಏನು ಇವತ್ತೊಂದು ಏಜೆಂಟ್ಗಳು ಇದ್ದಾರೆ, ಈ ಕಾಂಗ್ರೆಸ್ದ ಒಂದು ಏನು ಫೇಸ್ಬುಕ್ ಅಕೌಂಟ್ ಇದೆ, ಅದ್ರ ಮುಖಾಂತರ ಬೇಕಂತ ನಮ್ಮ ನಮ್ಮರಲ್ಲಿ ಜಗಳ ಹಚ್ಬೇಕಂತ ಈ ಒಂದು ಕಾರ್ಯ ಮಾಡ್ತಾ ಇದ್ದಾರೆ. ಅದರ ಹಾಗೆ ನಾನು ಇನ್ನೊಮ್ಮೆ ಕ್ಷೇತ್ರದ ಮಹಾಜನತೆಗೆ ನಾನು ಹೇಳೋದಿಷ್ಟೇ, ಇವತ್ತು ನಾವೆಲ್ಲರೂ ಕೂಡ ಒಂದೇ ಇದ್ದೆವು. ನಾವೆಲ್ಲರೂ ಒಂದೇ ಅಂತಂದರೆ ಇವತ್ತು ನಾವೆಲ್ಲರೂ ಭಾರತೀಯ ಜನತಾ ಪಕ್ಷದ ಒಂದು ಶಿಪಾಯಿಯಾಗಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೆವು. ಅದರ ಹಾಗೆ ಈಗ ಒಂದು ಪಕ್ಷ ಇದ್ದಿನ ಮೇಕೆ, ಒಂದು ಮನೆ ಇದ್ದಿನ ಮೇಕೆ ಸಣ್ಣ ಪುಟ್ಟ ಭೇದ ಭಾವ ಅದು ಯಾವಾಗೂ ಕೂಡ ಇರುತ್ತೆ. ಇವತ್ತು ನಾವೆಲ್ಲ ಯಾವತ್ತೂ ಕೂಡ ಇದ್ದಾಗ ನಾವು ನಮ್ಮ ನಾಯಕರ ಹತ್ರ ಅದ್ರ ಬಗ್ಗೆ ನಾವು ಎಲ್ಲರೂ ಕೂಡ ಹೇಳ್ಕೊಳ್ಳೋದು ಇವತ್ತು ಎಲ್ಲರಿಗೆ ಸ್ವಾಭಾವಿಕ ಇದೆ. ಆದರೆ ಇವತ್ತು ಏನು ಇದು ಪ್ರಸಾರ ಮಾಡಿದ್ದಾರೆ, ಇವತ್ತು ಸಿದ್ದು ಪಾಟೀಲ್ ಇರ್ಬೋದು, ಶೈಲೇಂದ್ರ ಬೆಲ್ದಾಳೆ, ಪ್ರಭು ಚವ್ಹಾಣ್ ಅವರು, ಶರಣು ಸಲಗರ್ ಅವರು ಭಗವಂತ ಬರ್ ಬಗ್ಗೆ ಮಾತಾಡಿದಂತೆ ಎಲ್ಲ ಸುಳ್ಳಿದೆ. ಈ ಸಭೆಯಲ್ಲಿ ಇದು ಯಾವುದೇ ಥರ ಮಾತು ಆಡಿಲ್ಲ. ಹಾಗೂ ಎಲ್ಲರ ನಿರ್ಣಯ ಒಂದೇ, ಏನು ಅಂತಂದರೆ ಮುಂಬರ್ತ ದಿನಗಳಲ್ಲಿ ಇವತ್ತು ಏನು ಮೊದಲಿನ ಎರಡು ಸಾವಿರ ಹದಿನಾಲ್ಕರ ಚುನಾವಣೆಯಲ್ಲಿ ಒಂದು ಲಕ್ಷದಿಂದ ನಾವು ಗೆದ್ದಿದ್ದೆವು. ಎರಡು ಸಾವಿರ ಹತ್ತೊಂಬತ್ತನಲ್ಲಿ ಸುಮಾರು ಒಂದು ಲಕ್ಷದ ಹದಿನಾರು ಸಾವಿರ ಮತಗಳಿಂದ ಗೆದ್ದಿದ್ದೆವು. ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಸುಮಾರು ಎರಡು ಸಾವಿರ ಅಧಿಕ ಮತಗಳಿಂದ ನಾವು ಗೆಲ್ತೀವಂತ ನಮಗೆಲ್ಲರೂ ಕೂಡ ವಿಶ್ವಾಸ ಇದೆ. ನಾವು ಅದರ ಹಾಗೆ ನಾವು ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ತೀನಿ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಧನ್ಯವಾದ.
ಹಾಂ.